ಹೇಳಿ ಲೋಕೇಶ್ ಅವರೇ, ಇವತ್ತು ಕಾಮಿಡಿ ಕಿಲಾಡಿಗಳಲ್ಲಿ ನೀವು ಸಾಕಷ್ಟು ಬಾರಿ ಕಾಣಿಸ್ಕೊಂಡಿದ್ದೀರಾ.
ಎಲ್ರಿಗೂ ನಮಸ್ಕಾರ. ಹೌದು,
ಇವತ್ತು ಹುಟ್ಟೂರು ತ್ಯಾಮೊಂಡ್ಲಿಗೆ ಬಂದಿರೋದಕ್ಕೆ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಈ ಕಾರ್ಯಕ್ರಮ ನಿಮ್ಗೆ ಏನು ಅನಿಸ್ತಾ?
ಇದು ನನಗೆ ಈ ಪ್ರಜಾ ವಿಮೋಚನಾ ಚಳುವಳಿಯವರು ಆಯೋಜಿಸಿದಂಥ ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮತ್ತು ಹೋಬಳಿ ಶಾಖೆ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಕರೆಸಿದ್ದಕ್ಕೆ ಭಾಳ ಖುಷಿ ಆಯಿತು ಆ್ಯಕ್ಚುಲಿ ನನಗೆ. ಯಾಕಂದರೆ ಈ ಹುಟ್ಟೂರಿಗೆ ಬಂದರೆ ನನಗೆ ಇನ್ನೂ ಖುಷಿ ಆಗ್ತಾ ಇದೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮ ಈ ಒಂದು ಭಾಗದಲ್ಲಿ ಇದ್ರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟು ಅದ್ರ ಜೊತೆಗೆ ಈ ಈ ಊರಿಗೆ ಬಂದ ಏನೋ ಒಂಥರ ನನಗೆ ಖುಷಿ ಆಗ್ತಿದೆ ಆ್ಯಕ್ಚುಲಿ ಹೇಳ್ಬೇಕು. ಒಬ್ಬ ಕಲಾವಿದನಾಗಿ ಬಂದರೆ ಭಾಳ ಖುಷಿ ಆಗ್ತಾ ಇದೆ.
ಸರ್, ಏನು ಸನ್ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ನಿಮ್ಮ ಹುಟ್ಟೂರಿಗೆ ಬಂದಿರೋ ಗ್ರಾಮ?
ಹುಟ್ಟೂರಿಗೆ ನಾನು ಎಲ್ರಿಗೂ ಹೇಳೋದಿಷ್ಟ, ಎಲ್ಲ ತಂದೆ ತಾಯಂದಿರು ತಮ್ಮ ಮಕ್ಕಳುಗಳಿಗೆ, ಯಂಗ್ಸ್ಟರ್ಸ್ ಅಂದರೆ ಯುವಕರುಗಳಿಗೆ ಕಲೆಯಲ್ಲಿ ಹಾಗೆ ಓದಿನ ಜೊತೆ ಅವ್ರಿಗೆ ಕಲೆಯ ಅಭ್ಯಾಸವನ್ನು ಕೊಡಿಸ್ಬೇಕು. ಜೊತೆಗೆ ಓದಿನ ಜೊತೆ ಯಾವಾಗಲೂ ಓದು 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 ಅನ್ನೋದಕ್ಕಿಂತ ಹೆಚ್ಚಾಗಿ ಅದ್ರ ಜೊತೆಗೆ ಕಲೆನೂ ಅವ್ರಿಗೆ ತುಂಬಿಸಿದಾಗ ಜಾನಪದ ಕಲೆಗಳು ಎಲ್ಲ ಈ ಭಾಗದಲ್ಲಿ ಜಾನಪದ ಕಲೆಗಳು ಬೇಕು, ಹೆಚ್ಚಾಗಿ ಬೇಕು. ಅದನ್ನು ಮಾಡ್ಕೊಂಡು ಹೋಗ್ಬೇಕು. ಜಾನಪದ ಕಲೆಗಳನ್ನ ಹೆಚ್ಚಾಗಿ ಮಾಡಿದಾಗ ಅದ್ರ ಏನಿದೆ ಸಂಸ್ಕೃತಿ ಏನಿದೆ, ನಮ್ಮ ಕಲೆ ಏನಿದೆ, ಅವೆಲ್ಲ ಹೆಚ್ಚು ಜನಗಳಿಗೆ ತಿಳಿಯುತ್ತೆ. ಸೊ ಅದನ್ನು ನಾನು ಮಾ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಮಾಡಬೇಕು ಅದನ್ನು.
ಸರ್, ಏನು ನಿಮ್ಗೆ ವಿಶೇಷ ನೆನಪಾಗುತ್ತೆ ನಿಮ್ಮ ಹುಟ್ಟೂರಲ್ಲಿ? ಏನು ನಿಮ್ಮ ಗಮನ ಸೆಳೆಯುತ್ತೆ ಈ ಬರೋದು?
ನಾನು ನನ್ನ ತಾಯಿ ಬೆಳೆದಂಥ ಜಾಗ ಇದು. ಇದು ಮೇನ್ ವಿಶೇಷವಾಗಿ ಏನಾದ್ರು ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಅಣ್ಣ ತಮ್ಮದಿರಾಗಿ ಬೆಳೀತಾ ಇರೋಂಥ ಜಾಗ ಇದು. ನನಗೆ ಅದೊಂದು ಖುಷಿ ಆಗುತ್ತೆ. ಈಗ ನಾನು ಈ ಜಾಗದಲ್ಲಿ ಅವ್ರ ಮನೆಯಲ್ಲೇ ಅನ್ನ ತಿಂದವನು, ಒಂದು ಮುಸ್ಲಿಂ ಬಾಂಧವರಲ್ಲಿ ನನ್ನ ತಾಯಿ ಆಗಲಿ ಬೀಡಿ ಸುತ್ಕೊಂಡು ಜೀವನ ಮಾಡ್ತಿದ್ದಂಥ ಜಾಗ ಇದು. ಅದಕ್ಕೆ ನಾನು ಭಾಳ ಖುಷಿ ಆಗುತ್ತೆ. ಇದೇ ವೇದಿಕೆಯಲ್ಲಿ ನೋಡಿ ಎಷ್ಟು ಜನ ಕೂತಿದ್ರು, ನನಗೆ ಅದು ಭಾಳ ಹೆಮ್ಮೆ ಅನಿಸುತ್ತೆ. ಈಗ ನೋಡಿ ನಮ್ಮ ಹಿಂದೆನೇ ಇದ್ದಾರೆ, ನಮ್ಮ ಭಯ್ಯ ಇಲ್ಲೇ ಇದ್ದಾರೆ ನೋಡಿ. ಸೊ ಅವರು ಅಧ್ಯಕ್ಷರಾಗಿ ಇವಾಗ ಆಯ್ಕೆಯಾಗಿ ನಮ್ಮ ವೇದಿಕೆ ಮೇಲೆ ಬಂದರು, ಭಾಳ ಖುಷಿ ಆಯಿತು ನನಗೆ. ಈ ಥರದ್ದು ಎಲ್ಲರೂ ನಾವೆಲ್ಲ ಒಂದೇ ಅನ್ನೋ ಭಾವನೆ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಳ ಅರಿವಾಯ್ತಿದು. ಆ್ಯಂಡ್ ಜೈ ಭೀಮ್ ಎಲ್ರಿಗೂ.